ಏ ಬುಲ್ಬುಲ್, ಯಾಕೆ ನೋಡಿದ್ರು ನೋಡಲ್ಲಂಗ ಹೊಂಟಿ?
ನಿನ್ ಎದಕ್ ನೋಡ್ಬೇಕ?
ನೀ ಹೂ ಅಂದ್ರೇನ? ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ.
ಏ ನೀ ಮುಟ್ಟೆಲ್ಲ ಮಾತಾಡ್ಸಕ್ ಹೋಗ್ಬೇಡ ನನ್ನ. ನಿಂದ ಎಷ್ಟ್ ಕೆಲ್ಸ ಐತಿ ಅಷ್ಟ ಮಾಡ್ತ ಬಾ.
ನಮ್ಮ ಅತ್ತಿ ಮಗಳ ಮುಟ್ಟಿ ಮಾತಾಡ್ಸಕ್ ಯಾವಂದಾರ ಪರ್ಮಿಷನ್ ತಗೋಬೇಕನ?
ನಿಮ್ಮ ಅತ್ತಿ ಮಗಳದ್ರ ಏನತ್ತ ಮುಟ್ಟಿ ಮಾತಾಡ್ಸ್ಬೇಕಂತ ರೂಲ್ಸ್ ಐತನ?
ನಮ್ ಮುಟ್ಟಾವ ಹಿಂಗ್ ಟಚ್ ಮಾಡವನ.
ಏ ನನ್ ಸುಳ್ಳನ ತಲಿ ಕೆಡ್ಸ್ಬೇಡ. ಹಾದ್ಯಾಗ ಹೋಗೋಗಂ ಬರೋಗಂ ಬರೇ ಇದ ಆತ್ ನಿಂದ ಕಿರಿಕಿರಿ ನನಗ. ಓಣ್ಯಾಗ ಬರ್ಬೇಕಾರ ನಿನ್ ಅಂಜಿಕಿಲೆ ಬರೋದಾಗಿತ್ ನಾ.
ಕಿರಿಕಿರಿ ಕಿರಿಕಿರಿ ಅನ್ಸತ್ ನಿನಗ? ಪ್ರೀತಿ ಇದೆ.
ಏ ನಿನ್ ಪ್ರೀತಿ ನೀನ್ ನೋಡಿದ್ರೆ ಯಾ ಅಂಗಲ್ದಾಗೂ ನಂಗೆ ಪ್ರೀತಿ ಹುಟ್ಟಂಗಿಲ್ಲ.
ಯಾಕೆ ನೀನು?
ನಾನು ಹೊಸಬರಿ ಮಾಡ್ಬೇಡ, ಫಸ್ಟ್ ಹೇಳ್ತಾನೆ ನಿನಗ.
ಏ ಸುರೇಖ, ಏ ಸುರೇಖ, ಹಂಗ್ಯಾಕ್ ಮಾಡ್ತೀಯ?
ಏ ಬಿಡ.
ನಾನ್ ಹಿಂಗ್ ಸೂರಿ ಸೂರಿ ಅಂತ ಕರಿತ್ ಮುಂದ್ ಮಾಮ ಅಂತ ಓಡಿ ಬರ್ತಿದ್ದಲ್ಲ ಸಣ್ಣಾಕಿದ್ದಾಗ.
ಅವಾಗ ನೀ ಕರೆಕ್ಟ್ ಆಗಿದ್ದಿ ಮಾವನಂಗ, ಈಗ ರಾಕ್ಷಸಂಗತೆ ಮಾಡಕತ್ತಿದಿ.
ನಿಂಗ ಪ್ರೀತಿ ಕಿರಿಕಿರಿ ಉಂಟು ಮಾಡೈತೇನೆ?
ಹೌದು, ನಿನ್ ಪ್ರೀತಿಯ ಮಾಮ ಫಸ್ಟ್ ಹೇಳ್ತಾನ, ನಾನು ಹೊಸಬರಿ ಮಾಡ್ಬೇಡ. ನಿನ್ ಕೆಲಸ ಎಷ್ಟೈತಿ ಅಷ್ಟ್ ಮಾಡ್ಕೊಂಡ್ ಹೋಗುತ್ ಬಾ.
ನೀ ಯಾವತ್ತಿದ್ರು ನನ್ನಾಕೆ ಊರಾಗ ಎಲ್ಲಾರನು ಕೇಳ್ಬಾ, ಆ ಸೂರಿ ಹೇಳ್ತಾರ.
ನಿನಗ್ ಹೇಳ್ತಿದ್ದಾರ ನಿನಗ.
ನನ್ನ ಬಿಟ್ಟು ಯಾವಾರ ನೀನ್ ನೋಡಿದಂದ್ರ
ನಮ್ ಮನ್ಯಾಗ ನಂದ ಮದ್ವಿ ಫಿಕ್ಸ್ ಮಾಡಿದಾರ. ಏನ ಇನ್ನೊಂದ್ ವಾರದಾಗ ಇಲ್ಲಾಂದ್ರ ಇನ್ನೊಂದ್ ತಿಂಗಳದಾಗ ನನ್ ಮದ್ವಿ ಐತಿ. ನನ್ನ ಗಂಡ ಬಂಗಾರ ಆಗ್ಯಾನ. ನಿನ್ನ ತಗೊಂಡ್ ನಾ ಏನ್ ಮಾಡ್ಲಿ? ಆಕಸ್ಮಿಕಾಗಿ ನಮ್ ಮನ್ಯಾಗ ಏನಾರ ನಿನ್ ಕೊಡ್ತೇನೆ ಅಂತಂದಿದ್ರ ಅವತ್ತ ಊರ್ಲ್ ಹಾಕೊಂಡ್ ಸಾಯ್ತಿದ್ನಿ. ನಡಿ ಅಕಸ್ಬರ್ಗೆ ನಡಿ.
ಏ ನಿಮ್ಮಪ್ಪ ನಿಮ್ಮವ್ವ ಬೇಕಾದವ್ ನೋಡಿರ್ಬೋದ, ಆದ್ರ ನಿನ್ನ ಹೊತ್ಕೊಂಡ್ ಹೋಗವ ನಿನ್ನ ಮದುವೆ ಆದ್ರೂನು
ಅದ್ ಈ ಜನ್ಮದಾಗ ಸಾಧ್ಯ ಇಲ್ಲ. ಹಂಗೇನಾರ ನಿನಗ ಏನಾರ ನಾ ತಾಳಿ ನಿನ್ನ ಕೈಯಿಂದ ಕಟ್ಸ್ಕೋದ್ ಬಂತಂದ್ರ ಅವತ್ತ ನನಗ ನಿನ್ನ ಕೈಯಿಂದ ನಾ ತಾಳಿ ಕಟ್ಸ್ಕೋದಿಲ್ಲ. ಹಗ್ಗ ತಗೊಂಡ್ ಕೆಸ ಊರ್ಲ್ ಹಾಕೋತೇನಿ, ನಿನ್ನ ಕೈಯಿಂದ ತಾಳಿ ಕಟ್ಸ್ಕೋದಿಲ್ಲ.
ಕೇಳಿಲ್ಲ. ಏ ಕೇಳಿಲ್ಲ, ನೀ ಸತ್ರು ನಿನ್ನ ಹೆಣಕ್ಕ ನಾನ ತಾಳಿ ಕಟ್ಟವ.
ಅಕಸ್ಬರ್ಗೆ ಹೋಗ. ಅದ್ ನಿನ್ ಕನಸ ಕನಸ ಕನಸ್ನ್ಯಾಗ ಇರ್ಲಿ, ಕರೆ ಕರೆ ಆಗಂಗಿಲ್ಲ. ಸರಿ.
ಹೋಗ್ ಹೋಗ, ಇವತ್ತಲ್ಲ ನಾಳೆ ನನ್ನ ಬಲಿಗ್ ಬೀಳ್ತಿ, ನೋಡ್ಕೋತೇನೆ.
ಸೊಗರ ಸಿಗರೇಟ್ ತಗೋರಿ ಸೊಗರ. ಯಾಕ್ರಿ ಸೊಗರ?
ಎಷ್ಟೊತ್ಲೆ ಮಂಗ್ಯಾನ ಮಗನ, ಒಂದ್ ಮುಂಜಾನೆ ಹೋಗಿಯಲ್ಲ.
ಹೇಳಿದ ಕೆಲಸ ನಾಟಕ ಮಾಡಕ್ ಬರಂಗಿಲ್ಲ. ಜವಾಬ್ದಾರಿ ಐತ ಒಂದ್ ಇಟ್ಟಾರ. ಅಕ್ಕಿ ನೋಡ್ರ ಹಂಗ ನಡ್ಸಾಳ ಸೂರಿ. ನೀವು ಕೈಯಾಗಿನ ಆಳುಗಳು ಹಿಂಗ. ಅಲ್ಲೇ ನಾಕಿ ಮಾವದನ್ಲೆ
ಮೂರು ಸಾವ್ಕಾರ.
ನನ್ನ ಬಿಟ್ಟ ಬ್ಯಾರೆದವನ್ ಮದ್ವೆ ಆಗ್ತಾಳಂತಕ್ಕೆ ನೋಡ್ತಾನೆ. ಯಾವ ಅಕ್ಕಿ ಕೊಳ್ಳಿ ತಾಳಿ ಕಟ್ತಾನಲ್ಲ ನೋಡ್ತೇನೆ ನಾನು. ಆಮೇಲೆ ಇನ್ನೊಂದ, ನನ್ನ ಬಿಟ್ಟ ಬೇರೆ ಯಾರನ್ನಾರ ಆಕಿ ಮದ್ವೆ ಆದ್ಲಂದ್ರ ಅವ್ರನ್ನ ಜೀವಂತ ಸುಡ್ತಾನೆ.
ಈ ಸಾವ್ಕಾರ ಅವ್ರ ಜೀವಂತ ಸುಡ್ತಾನೋ ನನ್ನ ಸುಡ್ತಾನೋ.
ಏಯ್, ಏನ್ ಮಾಡಕತ್ತಿ ನೀನ? ರೋಡ ನಿಮ್ಮಪ್ಪಂದಲ್ಲ.
ನಾ ಮೊನ್ನೆ ಹೇಳಿದ್ದೆ ಮಾಡಿದೆ,
ಏನ್ ಹೇಳಿದ್ದಿ?
ನಿಂಗೆ ಹೇಳಿದ್ನಿಲ್ಲ ನಾನ.
ಏನ್ ಹೇಳ್ತೀಯ? ಏ, ನಿನಗ್ ಮೊನ್ನೆ ಹೇಳಿದನ ಕೈ ಮುಟ್ಟ ಮೈ ಮುಟ್ಟ ಬರ್ಬೇಡ ಅಂತ ಹೇಳಿ.
ಬುಲ್ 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 ರಗಡ್ ಸೊಕ್ಕೈತೆ ನಿಂಗ.
ಸೊಕ್ಕ ಐತಿ ಅದ, ಈಗ ಬಂದಿಲ್ಲ, ನಮ್ಮ ಅವ್ರ ಹೊಟ್ಟಾಗಿದ್ದಾಗ ಬಂದೈತಿ.
ಪ್ರೀತಿಯಿಂದ ಮಾತಾಡಕ್ಕೆ ಅಂತ ಗೊತ್ತೀಯ ನೀನು?
ನನಗ ಪ್ರೀತಿಗತೆ ನಿನ್ಗತೆ ಪ್ರೀತಿ ಪ್ರೇಮ ಅಂತ ಮಾತಾಡಕ್ ಬರಂಗಿಲ್ಲ.
ಈಗೇನ ಅವನ್ನ ಮದ್ವೆ ಆಗಾಕೇನೆ ಬಾಯ್ ಅಲ್ಲಿ ಅವನ್ ಮದ್ವೆ ಆಕೇನಂದಿ.
ಏನ? ಹೌದು.
ಅವನ್ ಮಕಾರ ಮಕ ನಾನು ನಿನ್ ನೋಡಿನಿ. ಮಕ ಅನ್ನೋದು ಕೆರ್ಸಾಗೈತಿ, ನಂಗೇನ್ ಕಡಿಮೆ ಆಗಿತ್ತ? ನಿನ್ ಚಂದಾಗೆ ನೋಡ್ಕೋತಿದ್ನಲ್ಲ,
ಏನ್ ಮಾಡೋದ್ ನಿನ್ನ ಅಂದ ಚಂದ ತಗೊಂಡ? ನಿನ್ಗ್ ಒಂದ್ ದಿನ ಚೆನ್ನಾಗ್ ಮಾತಾಡುದ ತಲ್ಯಾಗ ಬುದ್ಧಿಲ್ಲ, ಒಂದ್ ದಿನ ಪ್ರೀತ್ಲೆ ಮಾತಾಡೋದು ಗೊತ್ತಿಲ್ಲ, ಒಂದ್ ದಿನ ಮನ್ಷ್ಯರ್ ತರ ಮಾತಾಡಿಲ್ಲ ನೀನ.
ಹೆಂಗ ಮಾತಾಡ್ಲಿ? ಪ್ರೀತಿಯಿಂದ ಅಂದೆಲ್ಲ ಪ್ರೀತಿ ತೋರ್ಸಾತೇನೆ ನಾನೀಗ.
ಇದಕ್ ಪ್ರೀತಿ ಅನ್ನಂಗಿಲ್ಲ.
ಮತ್ತೇನಂತಾರ?
ಥೂ ನಿನ್ನ, ನಿನ್ಗೇನ್ ಹೇಳೋದು,
ನಂಗೆ ಪ್ರೀತಿಯಾರ ಹೇಳ್ಕೊಡ, ಹೆಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ. ನಾ ಹೊಸ್ದಾಗಿ ಪ್ರೀತಿ ಮಾಡ್ತೇನೆ. ಒಣ್ಣಕ್ಕಿಂತ ಟಾರ್ಚರ್ ಮಾಡ್ತೀನಿ ಹಂಗ ಮಾಡಂಗಿಲ್ಲ, ಹೊಸ್ದಾಗಿ ಪ್ರೀತಿ ಮಾಡ್ತೇನೆ. ಹೆಂಗ್ ಮಾಡ್ಲಿ?
ನನಗ್ ಬ್ಯಾಡ.
ಹಿಂಗ್ ಮುಟ್ಲೆ
ಏ, ನನ್ ಮೂಟ ಮಾತಾಡ್ಸಕ್ ಹೋಗ್ಬೇಡ, ಫಸ್ಟ್ ಹೇಳಕತ್ತೇನೆ. ಮೊದಲ ತೋರ್ಸಿದ್ ಪ್ರೀತಿನ ಈಗೇನ್ ತೋರಿಸ್ತೀನಿ ನಿನ್ನ?
ಹುಟ್ಟಿದಾಗಿಂದ ನೋಡಕತ್ತೇನ್ ನಿನ್ನ, ಆಗ ಅಲ್ಲ ಈಗ ಅಲ್ಲ, ಸ್ವಂತ ಸೋದರ ಮಾವದಿ ನಿನ್ನ ಮೊದ್ಲಿಂದ ನೋಡಕತ್ತೇನ. ಆಗ ತೋರಿಸ್ತಿರೋ ಪ್ರೀತಿ ಈಗೇನ್ ತೋರಿಸ್ತೀನಿ ನೀನ?
ನಿಮ್ಮವ್ವ ಅಪ್ಪ ನಂಗ ಕೊಡ್ತೇನಂದಾರ, ಈಗ ಮಾತ್ ಬದಲಾಯಿಸಿ ಬೇರೆದವ್ ಕೊಡತ್ತಾರ.
ನಿಂದ್ ಗುಣ ಗೊತ್ತಾಗಿದ್ದಕ್ಕ ಬ್ಯಾರ್ದಾರ ಕೊಡಕತ್ತಾರ ಅವ್ರ.
ಹೋಗ್ ಹೋಗ, ಇವತ್ತಲ್ಲ ನಾಳೆ ಮದ್ವೆ ಆದ್ರೂ ಹೊತ್ಕೊಂಡ್ ಹೋಕೇನಂತ ಮೊನ್ನೆ ಹೇಳೇನೆ, ಹಂಗ ಮಾಡ್ತಿರ್ತೇನೆ.
ಹೋಗ್ತೇನೆ. ಅವ್ ಮದ್ವಿ ಆಗವ ನಿನ್ ತರ ಅಲ್ಲೋ, ಯಾವಾಗ ನೋಡ್ತಿ ಅವಾಗ ಸಣ್ಣ ಕೂಸ್ಕತೆ ಮಾಡ್ತಾನ. ಅಷ್ಟಲ್ಲ ಪ್ರತಿ ಸಲ ಅಂತಾನ, ನಾ ನಿಮ್ಮ ಅವ್ವ ಅದೇನೆ, ಯಾವ್ದಕ್ಕೂ ತಲೆ ಕಟ್ಸ್ಕೋಬೇಡ, ಏನೋ ಒಂದಿದ್ರ ನನ್ನಂತೆ ಕೇಳ್ಕೊ ಅಂತಾನ. ನಿನ್ ತರ ಪ್ರತಿ ಸಲನು ಹೊರಟ್ ಒಟ್ಟಾಗಿ ಮಾತಾಡ್ದು ಹೊಲ್ಸೊಸ್ ಮಾತಾಡ್ದು ಅಂತ ಅವ್ನ್ ತಲ್ಯಾಗನ ಇಲ್ಲ.
ಹೋ ಅವ್ವ ಕೂಸ್ ಲಾಲಿ ಆಡ್ತಾನ, ಲಾಲಿ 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 ಆಡ್ಸ್ಕೊಂಡ್ ಕಡೆಯಿಂದ ಬರ್ತೇನೆ.
ಹೋಗ್. ಏಯ್,
ಸ್ವಲ್ಪ ದಿನದಾಗ ನಿನ್ನ ಸಂಸಾರ ಹಾರ್ಗಡಿಸ್ತೀನಿ.
ನಿನ್ ಮುಂದ ಇದ್ದ ಊರಾಗನ ಮದ್ವಿ ಮಾಡ್ಕೊಂಡ ಬಾಳೆ ಮಾಡಿ ತೋರಿಸ್ತೇನೆ.
ಮಾಡೋಗ್ಲಿ ಸೂರಿ, ನೋಡ್ತೇನೆ.
ನೋಡ.
ಏ.
ಚಲೋ ಆತ್ಲ ಶಾಪಿಂಗ್? ಚಲೋ ಆತ್ಲ? ಆಯವ ಏ ಮೊನ್ನೆ ಮಾಡ್ಕೊಂಡೇವ. ನೀವೆಲ್ಲ ಸಾಲಿ ಹೋಗಿದ್ರಿ ಬೇ, ಹಂಗ ಚಲೋ ಅದಾಳ, ಇಷ್ಟ ಆದ್ಲ? ಮತ್ತ ಇಷ್ಟ ಆಗಿದ್ದಕ್ಕೆ ಮಾಡ್ಕೊಂಡ್ ಬಂದೇನ್ ಬೇಕಿನ. ಬಾ ನೋಡು ಹುಡುಗರ ಹೆಂಗ ಅನ್ನತ್ತಾರ. ಏ ರೇಖಾ, ಏಯ್ ಏನ್ ಮಾಡತ್ತಿ?
ಹಾ, ಇದ ಹಲ್ಗಡ್ಗ ಅವ್ವ ಕೊಡ್ಸಿದ್ದ ಮಣದೈತಿ, ಅವಾಗಿಂದ ಗುದ್ದಾಡತ್ತೇನ್ ಬರ್ತಿಲ್ಲ.
ತುಂಬ ಇಲ್ಲಿ ನೋನು.
ಬರ್ವಾತ್ ಬಿಡ ಅದ.
ಇಷ್ಟ ತುಂಬಾ ಗುದ್ದಾಡ್ತೀನಿ ನೋಡಿ, ತುಂಬ ಇಲ್ಲಿ ಕಾಲ್.
ಒಂದ್ ತಾಸ ಆತ್ರಿ ಅದನ್ನ ನಾನ ಗುದ್ದಾಡಕತ್ತಿ.
ಇಷ್ಟ ನೋಡ ಹುಚ್ಚ. ಏ ಕಾಲ್ ಕಾಲ್ ಮಾಡ್ತಿ ಅದಕ್ಕೆ. ರೇಖಾ,
ಹಾ ರೀ.
ಮದುವೆ ಅಂತೂ ಆತ. ನಿನಗಂತಿ ಎಲ್ಲ ಗೊತ್ತಿದ್ದಿದ್ದು ವಿಷಯ ಏನಾಯ್ತು. ನನಗಂತಿ ತಂದೆ ತಾಯಿ ಯಾರಿಲ್ಲ. ಇಡೀ ದಿನ ಮನ್ಯಾಗ ಒಬ್ಬ ಬೆಳೆದ್ನಿ. ಇನ್ಮ್ಯಾಲ ನನಗೆಲ್ಲ ನೀನು.
ರಿಯಾ, ನೀ ಯಾವ್ದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಅವ್ವ ಅಪ್ಪ ಇಲ್ಲ, ಅವ್ರಿಲ್ಲ, ಇವ್ರಿಲ್ಲ ಅಂತೇಳಿ. ನಿಮ್ಗ ಅವ್ವ ಅಪ್ಪ ಅಲ್ಲ, ಎಲ್ಲಾನು ನಾನು ನಿಮ್ಗ. ನಿಮ್ಗ ಏನಾರ ಒಂದಿದ್ರ ಹೇಳ್ರಿ ನನ್ಗ, ಹಿಂಗ್ಲೇ ರೇಖಿ ಹಿಂಗ್ಲೇ ರೇಖಿ ಅಂತೇಳಿ. ನೀವ್ ಏನ್ ಹೇಳ್ರು ನಾ ಕೇಳ್ತೇನೆ. ಇನ್ನೊಂದ, ಯಾವ್ದಕ್ಕೂ ನೀವ್ ಮುಜುಗರ ಪಟ್ಕೋಬೇಡ್ರಿ.
ಇಲ್ಲ.
ನನಗ ನಿಮ್ಮನ್ ಬಿಟ್ರಿ ಯಾರಲ್ಲ, ನಿಮಗ್ ನನ್ ಬಿಟ್ರಿ ಯಾರಲ್ಲ. ನನ್ಗ ಯಾವಾಗ ನಾ ಗಂಡ ಮನಿ ಬಂದೆನಲ್ಲ ಅವಾಗಿಂದ ನೀವ ನನಗೆಲ್ಲ.
ಆಯ್ತು.
ರೀ, ನಗ್ರಿ ಸ್ವಲ್ಪ, ಫೀಲಿಂಗ್ ಬಿಡ್ರಿ ಇನ್ನ.
ಹ್ಞೂ. ಹ್ಞೂ. ಹಾಂ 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 ಬಿಟ್ನಲ್ಲ.
ಇನ್ ಮುಂದ ನೀವ್ ಹೇಳ್ದಂಗ ನಾ ಕೇಳ್ತೇನಿ, ಗೊತ್ತಾತಿಲ್ರಿ?
ಆಯ್ತು, ಓಕೆ.
ನಿಮ್ಗೆ ಏನ್ ಬೇಕಂದ್ರು ನಾನ್ ಕೇಳ್ತ ಬರ್ರಿ. ಅದನ್ ಮಾಡ್ರಿ ಅಕ್ಕಿ, ಇದ್ ಮಾಡ್ರಿ ಅಕ್ಕಿ, ಅದ್ ತಗೊಂಬ ಇದ್ ತಗೊಂಬ ಅಂತ ನನಗ್ ಹೇಳ್ರಿ, ನಾ ತಗೊಂಬಂದ್ ಕೊಡ್ತೇನೆ ನಿಮಗ. ಆದ್ರ ಮುಖ ಮಾತ್ರ ಸಣ್ಣ ಇಟ್ಕೋಬಾರ್ದ.
ಆಯ್ತು ಆಯ್ತು, ಇನ್ಮೇಲೆ ನಕ್ಕೋತ ಇರ್ತೇನೆ, ಆಯ್ತಾ?
ಹಾ ರೀ, ಲವ್ you ರೀ.
ಹಾಂ, ಓಕೆ. ಬೌ. <laughs>
ರೀ, ಎದಕ್ ಹಗ್ಲ ಮುಗ್ಲ ಹೆದರ್ಸ್ತೀರಿ ನೀವ?
ಹ್ಞೂ. ಓ, ನಾನು ಬಂಗಾರ ಹೆದಿರ್ತೇನ?
ಮತ್ ಹೆದರ್ದ ಏನ್ ಮಾಡ್ತಾರೋ?
ಸಾರಿ,
ಮತ್ ಬಿದ್ ನಿಂತಿರ್ತಾರ ಒಂದ್ ಗೊತ್ತಾಗಂಗಿಲ್ಲ ಏನ್ ನಿಮಗ?
ಇರ್ಲಿ ಇರ್ಲಿ, ಸಾರಿ ಸಾರಿ. ಹೊಟ್ಟೆ ಸಾಯ್ತಿ, ಊಟ ಕೊಡ್ಬಾ. ಹ್ಞೂ.
ನಾ ಇವತ್ತ ಅಡ್ಗಿನ ಮಾಡಿಲ್ಲ.
ಅಡ್ಗೆ ಮಾಡಿಲ್ವಾ?
ಹ್ಮ್ ಹ್ಮ್ ಅಡ್ಗಿ ಮಾಡ್ಬೇಕಂತ ಹೋದ್ನ್ಯಾ, ನಂಗ ಒಂದ್ ಒಲಿನ ಹಚ್ಚಾಕ್ ಬರಂಗಿಲ್ಲ.
ಯಾಕ?
ನಮ್ಮ ಮನ್ಯಾಗ ಗ್ಯಾಸ್ ಹಚ್ ಮಾಡಿದ್ದ, ಒಲಿ ಹಚ್ಚಾಕ್ ಬರ್ಲಿಲ್ಲ.
ನಡೀತೈತ, ಪರವಾಗಿಲ್ಲ. ಹೊರಗರ ಊಟಕ್ಕೆ ಹೋಗೋಣ.
ಹ್ಮ್.
ಹ್ಞೂ, ಏನು ಬೇಕು ನಿನಗೆ?
ನನ್ಗ ನೀವೇನ್ ಕೊಡ್ತೀರ ಅಂತ ತಿಂತೇನಿ.
ನೀ ಏನು ಬೇಕು ಹೇಳ, ಅದನ್ನು ಕೊಡಿಸ್ತಾನ.
ನೀವ್ ಕರ್ಕೊಂಡ್ ಹೋಗ್ತೀರಿಲ್ಲ, ನೀವೇನ್ ಕೊಡ್ಸಿರು ನಾ ತಿಂತೇನೆ.
ತವ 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 ತವ, ಒಟ್ಟ ಹಠವಾದಿ ಅಕ್ಕ ನೀ. ಹಾಂ, ನಡಿ, ಚಪ್ಪಲಿ ಹಾಕೋ, ಹೋಗೋಣ ಹೊರಗೆ ತಿನ್ನಕ.
ನಾ ರೆಡಿ ಆಗಿ ಬರ್ತೇನೆ.
ಇನ್ನ ಏನು ರೆಡಿ ಹಾಕಿನಿ? ಗೊಂಬಿದ್ದಂಗದಿ. ಹಾಂ,
thank you ರೀ, thank you thank you thank you.
ಇನ್ನ ನಾ ರೆಡಿ ಆಗ್ಬೇಕು ನೋಡ್ರಿ.
ಹೋಗುನ್ರಿ.
ಹ್ಞೂ
ನೀವ್ ನನ್ಗದ್ ಗೊಂಬಿ ಗೊಂಬಿ ಅಂತಿರ್ಲಾ, ಅದ್ ಬಾಳ ಇಷ್ಟ ಆಗ್ತೈತಿ.
ಹ್ಞೂ
ನೀವ್ ನಂಗ್ ಪ್ರತಿ ಸಲ ಕರಿಬೇಕಾದ್ರು ನಂಗ್ ಗೊಂಬಿ ಅಂತ ಕರೀರಿ, ಅವಾಗ ನಾನ ಮಾಮಾರ ಅಂತೇನಿ.
ಹ್ಞೂ.
ನೀವ್ ಹಂಗ ಏ ಬಾರ ಹೋಗ ಅಂತಂದ್ರ ಏನ ಎಂತ ಅಂತೀನಿ. ನೀವ್ ಗೊಂಬಿ ಅಂತಂದ್ರ ಅದ್ ಕೇಳಾಕ ಒಂಥರ ಖುಷಿನ ಬೇರೆ ಇರ್ತೈತಿ.
ಆಯ್ತು, ಇನ್ ಮ್ಯಾಲ ನಿನ್ನ ಗೊಂಬೆ ಅಂತಾನೆ, ನಿನ್ ಬಿಟ್ಟು ಬೇರೆದವ್ರಿಗೆ ಯಾರಿಗೂ ಗೊಂಬೆ ಗೊಂಬೆ ಅನ್ನಕ್ ಬರ್ತತೆ? ಬಾ.
ಸೋರ ಸೋರ,
ಏ ಏನಾತ್ಲೆ?
ಅಲ್ಲಿ ಸುರೇಖ ಕಣ್ರಿ, ಸುರೇಖ.
ಈ ಸಾವ್ಕಾರ ಏನ ನಾವೇನಾರ ಹೇಳಕ್ ಬಂದ್ರ ನಮ್ಗ ಇದ್ ಮಾಡ್ತಾನೆ, ಎಷ್ಟ್ ಸಲ ಹೊಡಿತಾನ ಮಾರಾಯ. ಅದಕ್ಯಾರ ಹಂಗ ಇರ್ಲಿ, ಅದಕ್ಕೆ ಹಂಗ ಮಾಡ್ಕೊಂತ ಹೋಗ್ಲಾಕಿ.
ಸೂರಿ, ಇದ ಊರಾಗ ಇನ್ನೊಬ್ಬವನ್ ಲಗ್ನ ಆಗಿ ನಕ್ಕೊಂತದಿ. ನಿನ್ನ ಖುಷಿ ನಾನ ಕೊಲ್ತೇನೆ. ನಿನ್ನ ಗಂಡನ್ ಜೊತೆ ಅದ್ ಹೆಂಗ ಸಂಸಾರ ಮಾಡ್ತೀಯಲ್ಲ ನೋಡ್ತೇನೆ. ಏ ಸೂರಿ,
ಏ ಚೆನ್ನಾಗ್ ಮಾತ್ರ ಬಾಯಾಗಿನ ಹಲ್ಲು ದೃಶ್ಯ ನಿನ್ನ.
ಬಾರಿ ಅದಿ ಬಿಡ. ಅದು ಇದ ಊರಾಗ
ಏಯ್
ಎಷ್ಟು ಸೊಕ್ಕೈತ್ ನಿನಗ. ನಿಂಗೆ ಹೇಳಿದ್ನಿಲ್ಲ ನನ್ನ ಲಗ್ನ ಆಗ್ಬೇಕಂತ ಹೇಳಿ.
ನಿನ್ನ ಲಗ್ನ ಆಗ್ತಾರ? ಈ ನಮ್ಮನೆ ಒಲ್ಟ್ ಒಲ್ಟ್ ಮಾತಾಡವ ನಿನ್ ಯಾವತ್ ಲಗ್ನ ಆಗ್ತಾಳ?
ಸಣ್ಣಂದಿರ್ತ ನಿನಗ ನನಗ ಕೊಡ್ತಾನಂದಿದ್ರ
ಕೊಡ್ತೇನಂತಂದ್ರ ನೀ ಒಂದ್ ದಿನಾರ ಸಾಧು ಮಾವನ್ ಗತೆ ನಡ್ಕೊಂಡಿ, ಯಾವಾಗ ನೋಡ್ತೇವ ಬರೀ ರಾಕ್ಷಸನ್ ಗತೆನೆ ನಡ್ಕೊಂಡಿಯಲ್ಲ.
ಅಂದ. ಈಗಿದ್ದವ ದೇವ್ರಿದ್ದಂಗ ಅದಾನೇನ?
ದೇವ್ರಿಗಿಂತ ಹೆಚ್ಚದ ನಾವ್, ತಾಯಿಗಿಂತ ಹೆಚ್ಚ ಜೀವ ಮಾಡ್ತಾನ ನಾವ್. ನಿನ್ ಹಂಗ ಹಲ್ಕಟ್ಗಿರಿ ಮಾಡಂಗಿಲ್ಲ ನಾವ್.
ಓ ಹೋ ಹೋ, ತಾಯಿಕಿನ ಜಾಸ್ತಿ ಪ್ರೀತಿ ಮಾಡ್ತಾನ, ಲುಲುಲುಲುಲು ಜೋಳ ಆಡ್ತಾನ.
ಎಲ್ಲ ಮಾಡ್ತಾನ.
ನನ್ನ ಮುಂದ ನನ್ನ ಊರಾಗ ಉರ್ಸಾಕತ್ತೀರಿ.
ನಿನ್ನ ಉರುಸ್ಬೇಕಂತ ಹೇಳಿ ನಾ ಜೀವನ ಮಾಡತಿಲ್ಲ. ಏನ ನನ್ ಮದ್ವಿ ಮಾಡ್ಕೊಟ್ಟಾರ, ನನ್ ಗಂಡನ ಜೊತೆ ನಾ ಚಲೋ ಅದನ. ನಿನ್ನ ಕೈ ಮುಗಿತೇನ, ಬದುಕಾಕ್ ಬಿಡ, ಎಲ್ಲೋ ಬದುಕೋತೇನಿ.
ಚಲೋ ಅದಿ, ಚಲೋ ಅದಿ, ಆದ್ರ ಇನ್ನು ಮುಂದೆ ಇರಂಗಿಲ್ಲ. ಹೊಸಿಕಾಗ್ತೇನೆ. ನಿನ್ನ ಗಂಡನ್ನ ನಿನ್ನನ್ನ ಹೆಂಗ್ ದೂರ ಮಾಡ್ತೇನೆ ನೋಡ.
ನನಗೇನಾರ ಮಾಡ, ನನ್ನ ಗಂಡಗ್ ಏನಾರ ಮಾಡಿದಿ ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ನಾ ಇಷ್ಟಪಟ್ಟಿದ್ದ ಹೆಣ್ಣ ಜೊತೆ ಅವ ಅದಾನಂದ್ರ ನಿನ್ನ ಸಂಸಾರ ಹಾರ್ಗಡ್ಸ್ಲಿಲ್ಲ ಅಂದ್ರ ನಿಮ್ಮ ಸ್ವಾದರ ಮಾವನ ಅಲ್ಲ ನಾನ, ನೆನಪಿಟ್ಕೋ. ಗೊತ್ತೈತಲ್ಲ, ಚಂದಪ್ಪ ಗೌಡ, ನೆನಪಿಟ್ಕೋ. ನಿನ್ನನ್ನ ಅವನಿಂದ ದೂರ ಮಾಡ್ತೇನೆ. ಚಾಲೆಂಜ್.